ಮುಂಬೈನ ಪಶ್ಚಿಮ ಉಪನಗರ ದಹಿಸರ್ ಪೂರ್ವ ರಾವಲ್ಪಡದ ಶ್ರೀ ಶನೀಶ್ವರ ಚಾಮುಂಡೇಶ್ವರಿ ಮಂದಿರದ ಹತ್ತೊಂಬತ್ತನೇ ವಾರ್ಷಿಕ ಮಹಾಪೂಜೆ ಇತ್ತೀಚೆಗೆ ನಡೆಯಿತು ದಹಿಸರ್ ಪೂರ್ವ ರಾವಲ್ಪಡದ ರಾಧಾಕೃಷ್ಣ ನಗರದಲ್ಲಿರುವ ಶ್ರೀ ಶನೀಶ್ವರ ಚಾಮುಂಡೇಶ್ವರಿ ಸೇವಾ ಸಮಿತಿ ಇದರ ಹತ್ತೊಂಬತ್ತನೇ ವಾರ್ಷಿಕ ಮಹಾಪೂಜಾ ಮಹೋತ್ಸವವು ಮಾರ್ಚ್ ಎಂಟು ಮತ್ತು ಒಂಬತ್ತರಂದು ಮಂದಿರದಲ್ಲಿ ಯಶಸ್ವಿಯಾಗಿ ನಡೆಯಿತು ದಿನಾಂಕ ಎಂಟರಂದು ಬೆಳಿಗ್ಗೆ ಸಾಮೂಹಿಕ ಪ್ರಾರ್ಥನೆ ಗಣಹೋಮ ಮೂರ್ತಿ ಅಭಿಷೇಕ ಸಹಿತ ವಿವಿಧ ಪೂಜಾ ಕಾರ್ಯಗಳು ನಡೆದವು ಸಂಜೆ ಮಹಿಳಾ ವಿಭಾಗದವರ ಹಳದಿ ಕುಂಕುಮ ಕಾರ್ಯಕ್ರಮವು ಮಹಿಳಾ ವಿಭಾಗದ ಅಧ್ಯಕ್ಷೆ ಸುನಂದ ಎಸ್ ಶೆಟ್ಟಿ ಅವರ ಉಪಸ್ಥಿತಿಯಲ್ಲಿ ನಡೆಯಿತು ಸಮಿತಿಯ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿ ಸಮಿತಿಗೆ ಮಂದಿರ ನಿರ್ಮಿಸುವ ಯೋಜನೆ ಇದೆ ಎಂದರು ಈ ಕ್ಷೇತ್ರದ ನಮ್ಮ ಸಮಿತಿ ಬಾರಿ ಎಡ್ಡೆ ಪೊರ್ಲುಡು ಇದ ಮುಟ್ಟ ಕೆಲಸ ಮಲ್ತಂದು ಊರ್ಲೆರು ನಾಳೆ ಅಂಚೆ ಕೆಲಸ ಮಲ್ಪ ಅಂಜನೇ ಪ್ರತಿ ವರ್ಷಲ ಈ ಕ್ಷೇತ್ರಡು ಎಂಕ ಸಾಮಾಜಿಕ ಶೈಕ್ಷಣಿಕ ಪೂರ ಕೆಲಸ ಮಲ್ತು ಪಾಪ ತ ಕಲಿಕೆ ಪುಸ್ತಕ ಕೊರೊಂದು ಸೋಷಲ್ ವರ್ಕ್ ಎಂಕಲು ಮಲ್ತುಂದ ನಾಳ ಅಂಚನೆ ಎಂಕಿಟಿ ಪುರುಳುಡು ಸೇವಾ ಮಲ್ಪ ಚೆನ್ನ ತಾಕತ ದೇವರ ಕೊರಡು ಪಡೆದು ಅಂಕಿನ ಒಕ್ಕ ಮುಟ್ಟ ಇಂಕಲು ಒಂಜಿ ಫೋಟೋ ತೀದು ಶನಿದೇವರನ್ನ ಚಾಮುಂಡೇಶ್ವರಿನ ಗಣಪತಿ ದೇವರನ್ನ ಫೋಟೋ ದೀದು ಪೂಜೆ ಮಲತಂತ ಇತ್ತೆ ಈ ವರ್ಷಡು ದೇವನ ಪೂರ ಮೂರ್ತಿ ಬತ್ತಂಡು ಚೌಂಡಿ ಗುಲಿಗನೆಲ್ಲ ಮೂರ್ತಿ ಬತ್ತಂಡು ಬದ್ದು ಈ ವರ್ಷ ಐಕೆ ಅಷ್ಟ ಬ್ರಹ್ಮಕಲಕ ಮಲ್ತದ್ದು ಅಭಿಷೇಕಪುರ ಆದ ಇನ್ನು ಬೈಯಳ್ಳ ಕೋಲದ ಒಂದು ಕಾರ್ಯಕ್ರಮ ಉಂಡು ಇನ್ನೇ ಕೆಲವು ವರ್ಷದಂಚಿ ಎಂಕುಲು ಈ ದೇವಸ್ಥಾನಡು ದೇವಸ್ಥಾನ ಸಾವಿರ ಕಡಲೆ ಜನ ಬತ್ತದ ಒಂಥರ ಒಂಥರೆ ಜಾಗ ಆಂದ್ಲೆಗೊಂಡು ಐಕ್ ಒಂಜಿ ಮಲ್ಲ ದೇವಸ್ಥಾನ ಜಿತ್ನ ಮಾತಾಡ್ಲ ಹೆಂಕಲ ಸಹಕಾರಕ್ಕೆ ಏನೊಂದುಲ್ಲ ಪುರ್ಲುಡು ದೇವಸ್ಥಾನ ಅವಡು ಈ ಕ್ಷೇತ್ರ ಬೆಳಗುಡು ಪಂಡಿತ್ನ ಆಸೆಡಿಯನ್ನು ಮಾತಾಡಲ ಸಾಕಾರ ದಿನಾಂಕ ಒಂಬತ್ತರ ಶನಿವಾರದಂದು ಬೆಳಿಗ್ಗೆ ಶ್ರೀ ಶನಿದೇವರಿಗೆ ನವಕಲಶ ಅಭಿಷೇಕ ನವಗ್ರಹ ಸಹಿತ ಶನಿಶಾಂತಿ ನಂತರ ಕಲಶ ಪ್ರತಿಷ್ಠೆಯಾಗಿ ಶ್ರೀ ಶನಿಗ್ರಂಥ ಪಾರಾಯಣ ನಡೆಯಿತು ಸಮಿತಿಯ ಸದಸ್ಯರಿಂದ ಭಜನಾ ಕಾರ್ಯಕ್ರಮವೂ ನಡೆಯಿತು ಆ ಬಳಿಕ ಭಕ್ತರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡರು ಮಹಾಪೂಜೆಯ ಬಳಿಕ ಮಹಾ ಆರತಿ ಬೆಳಗಲಾಯಿತು ಧಾರ್ಮಿಕ ಕಾರ್ಯಗಳು ಮಂಜುನಾಥ ಭಟ್ ಅವರ ಪೌರಹಿತ್ಯದಲ್ಲಿ ನಡೆಯಿತು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಮೀರಾ ರೋಡ್ ಇದರ ಪ್ರಧಾನ ಅರ್ಚಕ ಶಾನೂರು ಸಾಂತಿಂಜ ಜನಾರ್ದನ ಭಟ್ ಉಪಸ್ಥಿತರಿದ್ದರು ರೋಹಿತ್ ಪೂಜಾರಿ ಅವರಿಂದ ದೇವಿಯ ಆವೇಶ ನಡೆಯಿತು ಮಂದಿರದ ಸ್ಥಾಪಕರಾದ ಚೆನ್ನಪ್ಪ ಪೂಜಾರಿ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು ಇನ್ನೊಂದು ಆಸೆ ಉಂಡು ಈ ದೇವಸ್ಥಾನ ಮಲ್ಲ ಮಲ್ಪಡು ಆಯ್ಕೆ ನಾ ಇಲ್ಲಿತ್ತು ನೀನಿತ್ತೆ ಬಿಡ್ದು ಏನು ದೇವಸ್ಥಾನ ಮಲ್ತಂದುಲ್ಲೇ ನೆಡ್ದಿಲ್ಲ ಮಾತಿನ ಇಂಕಂತೆ ಸಾಕಾರ ತಿಕ್ಕೊಡ್ದು ಅನ್ಪುಂಚನೊಂಗೆ ಆಸೆಡು ಇನ್ನೊಂಜು ದುಂಬು ಕಣ ನೋಡು ಅನ್ಪುಂಚನ ಉದ್ದೇಶ ಅಂಚ ಪದ್ಮಾವರ ಮೋರ್ಸೋದು ಇಂಚಿತ್ತೆ ಮಲ್ತಂದು ಬತ್ತ ನನಗೆ ಪದ್ಮಾವರ ಮರ್ಸೋದು நான் ஈ வருஷம் எங்களுக்கு கொஞ்சம் மாத்தேர்னால கொஞ்சம் மாத்தேர்ன கொஞ்சம் ஆசை உண்டு கோலம் மலப்பாகாந்து அஞ்ச எங்களுக்கு கோலகளை கொஞ்சம் கைப்பார் தான் இந்த கோலுன்ன எட்டை மலப்பாது கோரோடு வந்து எங்களை மாத்தேர்னால கொஞ்சம் ஆசை அஞ்சன என்னால் கொஞ்சம் ஆசை என்னை ஒட்டி சேர்த்து தின் அஞ்சுனா கிருஷ்ணா எம் செட்ரு ஆறு பிரசிடெண்ட்டாக உள்ளார் ஆரின் மல்பா பிரெசிடென்ட் மலந்து ஆறில் கொஞ்சம் ஏதோ வருஷம் வருது எங்களை ஒட்டிக ஒத்தாடன்னு உள்ளார் நனரு ஆறு எங்களை சாக்கார குரோடு வந்து என்ன நட்டுணும் ರಾತ್ರಿ ಬಂಡಾರ ಇಳಿದು ಬಂದ ನಂತರ ಚಾಮುಂಡಿ ಮತ್ತು ಗುಳಿಗ ದೈವದ ಗಗ್ಗರ ಸೇವೆ ನಡೆಯಿತು ರಾತ್ರಿ ಚಾಮುಂಡಿ ಮತ್ತು ಗುಳಿಗ ದೈವದ ಗಗ್ಗರ್ ಸೇವೆ ನಡೆಯಿತು

ಸಮಿತಿಯ ಸಲಹೆಗಾರರಾದ ದಯನಂದ ಕುಂದರ್ ಮಾತನಾಡುತ್ತಾ ಸಮಿತಿಯು ಧಾರ್ಮಿಕ ಕಾರ್ಯಗಳನ್ನು ಯಶಸ್ವಿಯಾಗಿ ನಡೆಸುತ್ತಾ ಬಂದಿದೆ ಎಂದರು ಚಾಮುಂಡೇಶ್ವರಿ ಶನೀಶ್ವರ ಮಂದಿರ ಎರಡು ಸಾವಿರದ ಒಂಜೇಡು ಅವು ಪ್ರಾರ ಪ್ರಾರಂಭ ಆದ ಚೆನ್ನಪ್ಪ ಪೂಜಾರಿನ ನೇತೃತ್ವೂ ಅಗಲನ ಪರಿವಾರದ ಕಲೆ ಅಂಚನೆ ಮುಲ್ತ ಈ ಕ್ಷೇತ್ರಡು ಅಥವಾ ಪಿದಡಿತ್ನ ತುಳುಕಣ್ಣ ಬತ್ತದ ಈ ಒಂಜಿ ದೇವಸ್ಥಾನನು ಈ ಒಂಜಿ ಕ್ಷೇತ್ರನು ಮಸ್ತ್ ನಂಬದು ಬರುತ್ತಾರೆ ದೇಪಂಡ ಚಾಮುಂಡೇಶ್ವರಿ ಅಪ್ಪನ ಅನುಗ್ರಹ ಆ ಒಂಜಿ ಶಕ್ತಿ ಅರ್ನ ಒಂಜಿ ಇಂಬುದ ಪ್ರಸಾದ ಆಯಿತು ಜನಕುಳಿಗೆ ನಮಗೆ ಮೂಡ್ದು ಅಂಚಾದ ಪುನಗ ಈ ಜಾಗಡು ಚೆನ್ನಪ್ಪ ಪೂಜಾರಿನ ನೇತೃತ್ವಡು ಚಾಮುಂಡೇಶ್ವರಿ ಅಂಚನೆ ಶನಿದೇವರನ್ನ ಪೂಜೆ ಪುರಸ್ಕಾರವನ್ನು ಮಲ್ತೊಂದು ಬೈದೆ ಒಂಜಿ ಸಸಿಯಾದ ನಡತಿನ ಈ ಒಂಜಿ ಕ್ಷೇತ್ರ ಇನಿ ಒಂಜಿ ಮರವಾದ ಉಂಟದು ಅವು ಹೆಮ್ಮರ ಅವಳು ನಾಂಡ ಐಕೊಂಜಿ ಯೋಗ್ಯವಯ ಒಂಜಿ స్థిరవైన వంజీ దేవస్థాన బోర్డు పంప ఆకల్న వంజీ విశ్వాస ఆకల్న వంజి నంబికె ఆ వంజీ అక్కలన భక్తి ఆ దేవస్థానం మల్పూర్ ఉన్న అండ ఒంజిర కై కాపిన ఆ విషయత్ అయ్యే సౌర లక్ష కోట్యానుకోటి కై మాత్ర ఆ దేవస్థాన వంజి ఉంటుర సాధ్య ఉండు అంచునగా అప్పన ఆ ఆశీర్వాదను పడతాందు గణపతి దేవ్యన ఆ వంజీ నంబిక నది ఒందు శని దేవర అనుగ్రహను పతందు ఏప అకలి శక్తి ಈ ಜಾಗಡ ನೆಲೆಯಾದ ಕುಲ್ದೇರ ಆನೆ ಮುಟ್ಟಲ ಈ ಜಾಗಡ ಅಕಲ್ ಕಲೆ ನೆಲೆ ಮಹಿಮೆನು ಪ್ರತಾಪನು ತೋಜಾರ ಕೊಡ್ತೀನಿ ಅತ್ತಮಂದೆ ಬನ್ನಗ ಪರತೊಂದು ಬೈದ ಪೋನಗ ನಡಪೊಂದು ಪೋಪಿಸ ಅವಂಜಿ ಶಕ್ತಿ ಈ ಜಾಗಡು ಕೊರ್ತಿನ ಆ ಮಹಾಶಕ್ತಿಲು ಅಂಚಾರಪ್ಪನಗ ಯಾನ್ ನಮ್ಮ ತುಳಗನ್ನಡಿಗಡ ಈತೆ ಮಿನಂತಿ ಮಲ್ಪನು ಮಾತೇರ್ಲ ನಮ್ಮ ತುಳುನಾಡದ ಒಂಜಿ ವೈಭವನು ಈ ಕ್ಷೇತ್ರ ಮಲ್ಪಗೊಂಜಿ ವಿಶೇಷವಾದ ಮಲ್ಪನ ಆಂಡ ಪಣಪರತೆ ನಮ್ಮ ಇಲ್ಲಡಾವಡು ಅಥವಾ ಇನ್ನಿತರ ಜಾಗ ಪ್ರತಿಬಿಂಬ ಪ್ರತಿಬಿಂಬದೀದು ನಮ್ಮ ಪೂಜೆ ಪುರಸ್ಕಾರ ಮಲ್ದ ಅಂಚನೆ ಮೊಕುಳು ಪ್ರಾರಂಭಿಕೋಡು ಬಂದಾಗ ಒಂದು ಪ್ರತಿಬಿಂಬನೀದು ಪೂಜೆ ಅಲ್ಲದೆ ಆಂಡ ಇನಿಕ್ಕೆ ಶಿಲಾ ಶಿಲಾಮೂರ್ತಿ ಆ ಕುಲ್ದು ಅಪ್ಪ ಇನಿತ್ತ ಸೇವಿನ ಪಡೆಯನ್ನು ಒಂದು ಮಾತಾ ಆ ಅರ್ನಲೀಲೆ ಕರ್ತು ಕರವಿತೆ ಕಾರಣಿಭೂತೆ ಸರ್ವ ಆರು నమల దాలెజ్జి మల్పునారు మల్దినారు నెల మల్పౌన శరణాదు అప్పండా ఆజ్జీ అవు సంపూర్ణవాదు నంకు మొరపేరు నంబిక అప్పెడ ఉండు శని ఉండు ఈ క్షేత్ర ప్రతి ఒంజీ దేవ దేవత ముప్పూ కోడి దేవతది దేవేల అనుగ్రహ నీకు ఉండే ఉండు బుక్కు భారీ సంతోష ఎరడు ಧಾರ್ಮಿಕ ధార్మిక ಯಶಸ್ಸಿಗೆ బిల్వ సేవ దళద ಸದಸ್ಯರು సహకరించ ಿದರು ಸಮಿತಿಯ ಕಾರ್ಯದರ್ಶಿ ಶೇಖರ್ ಎಂಶೆಟ್ಟಿ ಕೋಶಾಧಿಕಾರಿ ಯೋಗಿತಾ ಕೆಕಾಂಚನ್ ಜನಾರ್ದನ್ ವಿ ಪೂಜಾರಿ ನಾರಾಯಣ್ ಅಂಚನ್ ಚಂದ್ರ ಪೂಜಾರಿ ಸುರೇಶ್ ಸುವರ್ಣ ಸುರೇಶ್ ಮಗವೀರ ಪ್ರಸಾದ್ ಸಿ ಪೂಜಾರಿ ಪುಷ್ಪಭಂಗೇರ ಮತ್ತು ನಾಗರತ್ನ ಪೂಜಾರಿ ಮತ್ತು ಇತರ ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು ರಾವಲ್ಪಾಡದ ರಾಧಾಕೃಷ್ಣ ನಗರದಲ್ಲಿ ಹಿರಿಯರಾದ ಚಿನ್ನಪ್ಪ ಪೂಜಾರಿ ಅವರಿಂದ ಸ್ಥಾಪನೆಯಾದ ಮಂದಿರವು ಕಾರಣಿಕ ಕ್ಷೇತ್ರವಾಗಿದ್ದು ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳು ಇಲ್ಲಿ ನೆರವೇರುತ್ತದೆ ಇದೀಗ ಸಮಿತಿಯ ಅಧ್ಯಕ್ಷರು ಇತರ ಪದಾಧಿಕಾರಿಗಳು ಮಹಿಳಾ ವಿಭಾಗ ಮತ್ತು ಸರ್ವ ಸದಸ್ಯರು ತಮ್ಮ ಆರಾಧ್ಯ ದೇವರಿಗೆ ಭವ್ಯ ಮಂದಿರ ನಿರ್ಮಿಸುವ ಯೋಜನೆಯನ್ನು ರೂಪಿಸಿದ್ದಾರೆ ದಾನಿಗಳ ಮತ್ತು ಸದ್ಭಕ್ತರ ಸಹಕಾರದಿಂದ ಯೋಜನೆ ಶೀಘ್ರದಲ್ಲೇ ಪೂರ್ಣಗೊಳ್ಳುವಂತಾಗಲಿ